ಮನಿಗೆ ಯಾರೋ ಬಂದ್ ಹೋದಂಗೈತಿ. ಯಾರು ಬಂದಿದ್ರೇನ್ಲೇ ಗೀತಿ? ಯಾರ ಬಂದಿದ್ರನ?
ಅಯ್ಯೋ, ಯಾರು ಬಂದಿಲ್ರಿ. ಯಾರ ಬಂದಿದ್ರ ನಾ ಹೇಳ್ತಿರ್ಲಿಲ್ಲೇನ್ರಿ? ಯಾರ ಬಂದಿದ್ರೆ ನಮ್ಮನ್ನ ಕಟ್ಟು ಬಿಚ್ಚದ ಹಂಗೆ ಹೋಗ್ತಿದ್ರೇನ್ರಿ? ನೀವು ನೋಡಿದ್ರೆ ಹಿಂಗೆ ಅಂತಾರಲ್ರಿ. ಯಾರು ಬಂದಿಲ್ರಿ, ಯಾರು ಬಂದಿಲ್ಲ. ನಾವ ಇಬ್ರು ಎಲ್ಲೇ ಮಾತ್ರ ಕುಂತ ಕುಂತೀವಿ. ಅಂತದ್ರಾಗ ನೀವು ಅವ್ರು ಬಂದಿದ್ರು ಇವ್ರು ಬಂದಿದ್ರು ಅಂತ ನನ್ನ ಕೇಳ್ತಾರಲ್ಲ. ಯಾರ ಬಂದ್ರೆ ನಮ್ಮ ನೋಡಿ ಹೆಂಗ ಸುಮ್ಮನೆ ಹೋಗ್ತಿದ್ರೇನ? ನೋಡಪ್ಪ ರಮೇಶ, ನನ್ನ ಬಿಟ್ಬಿಡ. ನಮ್ಮ ಮನ್ಯಾಗ ಕಾಯಕತ್ತಿರ್ತಾರ. ನಾ ಬರ್ತಾನೆ ಅಂತ ಹೇಳಿ ಕೆಲಸ ನನಗೋಸ್ಕರ ಕಾಯ್ಕೊಂತ ಕುಂತಿರ್ತಾರ. ನೀನು ನೋಡು, ನೀ ಹಿಂಗ ನನಗೆ ಕಟ್ಟ ಏನಾರ ಬಿಚ್ಚಲಿಲ್ಲ ಅಂದ್ರೆ ಅವ್ರಿಗೆ ಏನಾರ ಗೊತ್ತಾದ್ರೆ ನಿನ್ನ ಸುಮ್ಮನೆ ಬಿಡಂಗಿಲ್ಲ ಅವ್ರು. ಹ್ಞೂ, ಸುಮ್ಮನೆ ಬಿಡಂಗಿಲ್ಲ ನೋಡು. ನಾ ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ. ಬಿಟ್ಬಿಡು ರಮೇಶ, ಬಿಟ್ಬಿಡು. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಸಾರಿ, ಒಂದು 6 ಇಂದ 7 ಡೇಸ್ ಮೇಲೇ ಆಯಿತು, ತುಂಬ ದಿನ ಆಯಿತು ವಿಡಿಯೋಸ್ ಮಾಡೋಕ್ಕೆ ಆಗಿಲ್ಲ. ಯಾಕಂತಂದರೆ ನಮ್ಮ ಅತ್ತೆ ಮಾವ ಎಲ್ಲ ಮತ್ತು ಫ್ಯಾಮಿಲಿಯವರು ಹಬ್ಬಕ್ಕೆ ಊರಿಂದ ಬಂದಿದ್ದರು. ಸೊ ಹಾಗಾಗಿ ಫುಲ್ಲು ಕೆಲಸ ಆಗಿಬಿಟ್ಟಿತ್ತು, ವಿಡಿಯೋ ಮಾಡೋಕ್ಕೆ ಫ್ರೀನೇ ಸಿಗಲಿಲ್ಲ. ಸೊ ಸ್ವಲ್ಪ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವತ್ತು ಮಾಡೋಕ್ಕಾಗ್ತಾ ಇರಲಿಲ್ಲ. ಸ್ವಲ್ಪ ಇವತ್ತು ಗಿಡ ಕಡಿಯೋದಕ್ಕೆ ಬರ್ತೀನಿ ಅಂತ ಅಂದಿದ್ರು. ಸೊ ನಮ್ಮದೊಂದು ಗಿಡ ಇತ್ತು, ಬೇವಿನ ಗಿಡ, ಅದನ್ನ ಕಡಿಸ್ತಾ ಇದ್ವಿ. ಸೊ ಹಾಗಾಗಿ ಇವತ್ತು ಬೇಗನೆ ಇತ್ತು, ಸ್ವಲ್ಪ ಕೆಲಸ ಮಾಡ್ಕೋತಾ ಇದ್ದೆ. ಹೊರಗಡೆ ಕೂತ್ಕೊಂಡು <laughs> ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟು ಯಾವಾಗಲೂ ನನ್ನ ಮೇಲೆ ಇರಲಿ. ನಾನು ಯಾವತ್ತೂ ವಿಡಿಯೋ ಹಾಕೋದನ್ನು ಮಿಸ್ ಮಾಡೇ ಇರಲಿಲ್ಲ. ಫಸ್ಟ್ ಟೈಮ್ ನಾನು ವಿಡಿಯೋ ಹಾಕೋದನ್ನು ಮಿಸ್ ಮಾಡಿದೆ. ಯಾಕಂತಂದರೆ ಹಾಗೆ ಆಗುತ್ತೆ, ಮನೆಗೆ ಯಾರಾದರೂ ಬಂದರೆ ಮನೆ ತುಂಬ ಜನ ಇದ್ದರೆ ವಿಡಿಯೋ ಎಲ್ಲಿ ಹೋಗಿ ಮಾಡೋಕ್ಕಾಗತ್ತೆ? ಅದೇ ನಾನು ಅಲ್ಲಿ ಹೋಗಿದ್ದರೆ ಏನಾಗ್ತಿತ್ತು, ಟೆರೆಸ್ ಮೇಲೆ ಹೋಗಿ ಮಾಡ್ತಾಯಿದ್ದೆ. ಇಲ್ಲಿ ಟೆರೆಸ್ ಮೇಲೆ ಕೂಡ ಒಂದು ಮನೆ ಇರೋದ್ರಿಂದ ಅದು ಅಲ್ಲಿ ಹೋಗಿ ಮಾಡೋಕ್ಕಾಗಲ್ಲ. ಸೊ ಎಲ್ಲಾದರೂ ಹೋಗಿ ಮಾಡ್ಬೇಕಂದ್ರೂ ಕೂಡ ಪ್ಲೇಸ್ ಇಲ್ಲ, ಜನಗಳಿರ್ತಾರೆ, ಮನೆಗನ್ನ ಕಟ್ತಾ ಇದ್ದಾರೆ. ಹಾಗಾಗಿ ವಿಡಿಯೋ ಮಾಡೋದು ನನಗೆ ತುಂಬಾ ಕಷ್ಟ ಆಯಿತು. ಟ್ರೈ ಮಾಡಿದೆ, ಎಷ್ಟು ಟ್ರೈ ಮಾಡಿದ್ರು ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ತುಂಬ ಬೇಜಾರಾಯಿತು. ನನ್ನ ಸಬ್ಸ್ಕ್ರೈಬರ್ಗೆ ನಾನು ಈ ಸಾರಿ ವಿಡಿಯೋ ಹಾಕಿಲ್ವಲ್ಲ, ನಾನು ವಿಡಿಯೋ ನೋಡೋರಿಗೆ ನಾನು ವಿಡಿಯೋ ಹಾಕಿಲ್ಲ, ಇವಾಗೇ ಜಾಸ್ತಿ ಜನ ನೋಡ್ತಾಯಿದ್ರು, ಆದರೂ ನಾನು ವಿಡಿಯೋ ಹಾಕಿಲ್ಲ ಅಂತೇಳಿ ತುಂಬ ಬೇಜಾರಾಗ್ತಾಯಿತ್ತು. ಅದಕ್ಕೆ ನಿಮ್ಮೆಲ್ರಿಗೂ ಸಾರಿ ಕೇಳ್ತೀನಿ. ಮತ್ತು ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರಲ್ವ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನೇನಾರು ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವೇ ನೋಡ್ಬೋದು ಅಂತ ಹೇಳ್ತಾ ಪ್ಲೀಸ್ ಎಲ್ಲರೂ ಮಿಸ್ ಮಾಡದೆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಇಂಟ್ರೆಸ್ಟಿಂಗ್ ಆಗಿದೆ ಸ್ಟೋರಿ, ಯಾವ ರೀತಿ ಇದೆ ಹೇಗಿದೆ ಅಂತ ಹೇಳಿ ಅದನ್ನೇ ಹೇಳ್ತಾ ಇದ್ದೀರಾ ಅಂತ ಅನ್ಬೇಡಿ. ಯಾಕಂದರೆ ಅದರಲ್ಲೂ ಒಂದು ಕತೆ ಇರುತ್ತೆ, ಹಾಗೆ ಸುಮ್ಮನೆ ಹೇಳ್ತಾ ಇರಲ್ಲ, ಕತೆ ಇರೋದಕ್ಕೇ ಅದನ್ನ ಹೇಳ್ತಾ ಇರೋದಷ್ಟೇ. ಒಬ್ಬರು ಅಂದರು ಬರೀ ಇದನ್ನೇ ಹಾಕ್ತಾಯಿದ್ರ, ಇದೇ ಕತೆನೇ ಹೇಳ್ತಾ ಇದ್ದೀರಾ ಮುಂದೆ ಮುಂದೆ ಅಂತ ಹೇಳಿ. ಹಾಗೇನಿಲ್ಲ, ಅದು ಸ್ವಲ್ಪ ಕತೆ ನೀವು ನೋಡಿದ್ರೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸರಿ, ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ ಬನ್ನಿ.
ಯಾವ ನನ್ನ ಮಗ ಬರ್ತಾನೋ ಬರ್ಲಿ, ಆದ್ರ ನಾನ್ ನಿನ್ನ ಬಿಡು ಮಾತ ಇಲ್ಲ. ನನಗ ಮೋಸ ಮಾಡ್ತೀನಿನ? ಹಾ, ನನ್ನನ್ನ ನಂಬಿಸಿ ಕುತ್ತಿಗೆ ಕೊಯ್ಯೋ ಅಟ್ಟು ಶಕ್ತಿ ನಿನಗ. ಅಯ್ಯೋ ರಮೇಶನ್ನ ಇದನ್ನ ಮಾಡಕ್ ಬಂದಿದ್ದಲ್ಲ ನೀನು. ಅಲ್ಲಲ್ಲ, ಬಲೆ ಅದಿ ನೀನು, ಬಲೆ ಅದಿ ನೀನು ಕರಣನ. ನನ್ನ ಯಾಮಾರ್ಸಿ ನನ್ನ ಹೆಂಡ್ತಿನ ಇಲ್ಲಿಂದ ಬಿಚ್ಕೊಂಡು ಕರ್ಕೊಂಡು ಹೋಗಾಕ್ ನಿಂತಿದ್ ನೀನು. ನಿನಗೆ ಸರಿಯಾಗಿ ಆಗ್ಬೇಕಲ್ಲ ಮತ್ತ, ಅದಕ್ಕೆ ನಿಂಗೆ ಸರಿಯಾಗಿ ಶಿಕ್ಷೆ ಕೊಟ್ಟನ. ಈಗ ನೀನು ಇಲ್ಲಿಂದ ಹೊರಗೆ ಹೋಗಿ ಓನಿಗೆಲ್ಲ ಹೇಳಿ, ಊರನ್ ಮಂದಿಗೆಲ್ಲ ಹೇಳಿ ಕರ್ಕೊಂಡು ಬಂದ ಇಲ್ಲ ಹೆಂಡತಿನ ಬಿಡಿಸ್ಬೇಕಂತ ಕೆಲಸ ಐತಲ್ಲ ನಿನಗ. ಓಹೋ ಹೋ ಹೋ, ಇದನ್ನ ನಾನೇನಾರ ನಿನ್ ಬಿಟ್ರ ನೀ ಹಿಂಗ ಮಾಡ್ತಿದ್ದಿ. ನಾ ಬಿಡು ಮಾತ ಇಲ್ಲಲೇ ಲಕ್ಷ್ಮಕ್ಕ, ಬಿಡು ಮಾತ ಇಲ್ಲ.
ರೀ, ನಿಮ್ಮ ಕೈ ಮುಗಿತೇನ್ರಿ, ಲಕ್ಷ್ಮವ್ವಕ್ಕ ಅಂತಾಗೆಲ್ಲ ಆಕೆನ ಬಿಟ್ಬಿಡ್ರಿ. ಆಕೆ ಹೋಗ್ಲಿ, ಗಂಡ ಮಕ್ಕಳು ಎಲ್ಲ ಕಾಯ್ತಾ ಇರ್ತಾರೆ. ನೀವು ಹಿಂಗೆ ಎಲ್ಲರನ್ನ ಕಟ್ ಹಾಕ್ಬಿಟ್ರೆ ಅವ್ರ ಜೀವನ ಹೆಂಗ್ರಿ? ನಮ್ಮ ಜೀವನ ನೀವು ಹಾಳು ಮಾಡಕತ್ತಾರ ಅಂದ್ರೆ ಅವ್ರ ಜೀವನನ ಯಾಕೆ ಹಾಳು ಮಾಡ್ತೀರಿ? ಲಕ್ಷ್ಮಕ್ಕನ ಬಿಟ್ಟು ಕಳಿಸ್ರಿ, ನಿಮ್ಮ ಕೈ ಮುಗಿತನ ಬಿಟ್ಟು ಕಳಿಸ್ರಿ. ಅವ್ರು ಯಾರಿಗೂ ಹೇಳಂಗಿಲ್ಲ. ನನ್ನ ಮೇಲೆ ಹಾನಿ ಮಾಡಿಸ್ಕೊಂಡ ಕಳಿಸ್ರಿ. ಆಕೆ ನನ್ನ ಮ್ಯಾಗ ಹಾನಿ ಮಾಡ್ರೆ ಯಾರ್ದು ಮುಂದೆ ಹೇಳಂಗಿಲ್ಲ. ನನ್ನ ಮಾತು ಕೇಳ್ರಿ, ಲಕ್ಷ್ಮಕ್ಕನ ಇಲ್ಲಿಂದ ಬಿಡಿಸಿ ಕಳಿಸ್ರಿ. ನಿಮ್ಮ ಕೈ ಮುಗಿತನೂ ಕಳಿಸ್ರಿ ಅವ್ರನ್ನ. ಹೌದಪ್ಪ, ಸಿಡ್ನ್ಯಾಗ ಏನೋ ಒಂದು ಮಾಡಿ ಮಾತನ್ನಿ, ನನ್ನ ಬಿಟ್ಟು ಕಳಿಸು. ನೀ ಕರೆನ ಹೇಳಾಕತ್ತ. ನಾನು ವಾಪಸ್ ಈ ಕಡೆ ತಲೆ ಕೂಡ ಹಾಕಿ ಮಲಗಂಗಿಲ್ಲ. ಯಾರಿಗೂ ಹೇಳಂಗಿಲ್ಲಪ್ಪ, ನಾನು ಯಾರಿಗೂ ಹೇಳಂಗಿಲ್ಲ. ನಿಮ್ಮ ಮನೆ ವಿಷಯ ನನಗೆ ಯಾತಕ್ಕೆ ಬೇಕು? ನಾನು ಇಲ್ಲಿಂದ ಹೊರಟೋಗ್ಬಿಡ್ತೇನೆ. ಇನ್ನು ಯಾವತ್ತು ನಾನು ಇಲ್ಲಿ ಕಾಲು ಇಡಂಗಿಲ್ಲ. ನಾನು ಬಿಟ್ಬಿಟ್ಟು ರಮೇಶ, ನಿನ್ನ ಕೈ ಮುಗಿತ, ನಿನ್ನ ಕಾಲು ಬರ್ತಾ, ನಾನು ಬಿಟ್ಬಿಡು. ಗೀತವಕ, ಗೀತವಕ, ಏನು ಮಾಡಕತ್ತಿದಿ? ಹೊರಗೆ ಬಂದಿಲ್ಲ. ಅಯ್ಯೋ, ನಾನು ನಿನ್ನೆಯಿಂದ ನೋಡಿ ನೋಡಿ ಸಾಕಾತಪ್ಪ. ಆರಾಮಿಲ್ಲೇನ? ಜ್ವರ ಗಿರ ಬಂದವು?
ಯಾರಾಕಿ ಬಂದಾಕಿ ಈ ಮನೆಗೆ ಇನ್ನ ಯಾವ ಯಾಕೆ ಬರ್ತಾಳೋ ಏನೋ. ಈಗ ಗೆಳತ್ಯಾರ ಅಂತ ಈಕಿ ಗೆಳತ್ಯಾರ, ಈಕಿ ಗೆಳತ್ಯಾರಿಗೆ ಮಾಡಕ್ ಬೇರೆ ಕೆಲಸ ಇಲ್ಲ. ಹಾ, ಏನೇ ಹೇಳಿ ಕಳಿಸ್ಬೇಕು ಏನೋ ಈಕಿಗೆ. ಇಬ್ರು ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕು. ಆಕಿಗೆ ಏನೋ ಅಂತ ಹೇಳಿ ನಾನು ಕಳಿಸಿ ಬರ್ತೇನೆ. ಆಮೇಲೆ ಮುಂದಿನ ಮಾತುಕತೆ ಏನು. ಅಲ್ಲಿವರೆಗೂ ಒಂದು ಪಿಟ್ ಅಂತ ಸೌಂಡ್ ಬರಬಾರ್ದ, ನೆನಪಿಟ್ಕೋರಿ. ಯಾರು ಬಂತಡ್ರಿ.
ಅಲ್ಲನ ಗೀತವಕ ಇಲ್ಲೇನ? ಅಯ್ಯೋ, 2 ದಿನ ಆಯ್ತು ಹೊರಗೆ ಬಂದಿಲ್ಲ ಮನೆ ಬಿಟ್ಟ. ಊರಿಗೆ ಹೋಗಿ ಅಳೇನ? ನಾನು ನೋಡಿ ಇಲ್ಲ ಊರಿಗೆ ಹೋಗಿದ್ದ, ಅದಕ್ಕೆ ಕೇಳಿನಪ್ಪ. ಹೊರಗೆ ಬರ್ತಾಳೋ ಹೊರಗೆ ಬರ್ತಾಳೋ ಅಂತ ಅನ್ಕೊನಿ, ಬರಲೇ ಇಲ್ಲ. ಅದಕ್ಕಾಗಿ ನಿನ್ನ ಕೇಳ ತಡೆ ಅಂತೆ ಬನ್ನಿ ನೋಡ್ದ. ಹೌದು, ಎಲ್ಲಿ ಗೀತವಕ? 2 ದಿನ ಆಯ್ತು ಕಾಣಿಸ್ತವಾಳು ಅಂತ ಬರೀ ಎಲ್ಲಿ ಹೋಗಿದಾಳು? ಹೋಗ್ಬೇಕಾರೆ ಹೇಳ್ಯಾರ ಹೋಗಿದ್ಲು. ಈ ಸರಿ ಹೇಳೇನೂ ಇಲ್ಲ ಏನೂ ಇಲ್ಲ, ಹಂಗೆ ಹೋಗ್ಯಾಳೇನು ಅದ.
ಅಯ್ಯೋ ಹೌದವ್ವ, ಆಕಿ ಸ್ವಲ್ಪ ಊರಿಗೆ ಹೋಗಿ ಬರ್ತಾನಂತೇಳಿ ಅರ್ಜೆಂಟ್ ಇತ್ತ. ಅದಕ್ಕೆ ಅವ್ರನ್ನ ಏನು ಅವ್ರ ತಮ್ಮನ ಫೋನ್ ಮಾಡಿದ್ದ, ಅದಕ್ಕೆ ಹೋಗಿದ್ದಾಳ. ಬರ್ತಾಳೆ, ಇನ್ನೆರಡು ದಿನ ಬಿಟ್ಟು ಬರ್ತಾಳು. ಹುಡುಗಿನೂ ಇಲ್ಲೇ ಬಿಟ್ಟು ಹೋಗ್ಯಾಳ. ಶಾಂತವಕ್ಕ ಮನ್ಯಾಗ ಆಟ ಆಡತತ್ಲ ನನ್ನ ಮಗಳು. ಹಾಂ, ಅರ್ಜೆಂಟಿಗೆ ಇಲ್ಲೇ ಬಿಟ್ಟು ಹೋಗ್ಬಿಟ್ಟಾಳ. ಬಂದ ಮ್ಯಾಗ ಹೇಳ್ತಂತ ತಗೋ. ಏನಾರ ಕೆಲಸ ಇತ್ತ?
ಅಯ್ಯೋ ಹಂಗೇನಿಲ್ಲ ರಮೇಶನ, ಅದು ಇದ್ರದ್ದು ಯಾವ್ದು ಧರ್ಮಸ್ಥಳ ಸಂಗಿಂದು ಕಟ್ಟೋದಿತ್ತ, ಅದಕ್ಕಾಗಿ ಸೋರು ಕೇಳ್ತಾ ಇದ್ರಪ್ಪ, ಅದಕ್ಕಾಗಿ ಕೇಳಾಕಂತೆ ಬಂದಿದ್ನಿ. ಅದಾವೇನು ನಿನ್ನ ಕಡೆ ಒಂದು 200 ರೂಪಾಯಿ ಇದ್ರು ಕೊಡು, ಕಟ್ಬಿಡ್ತಾನಂತ. ಸುಮ್ಮ ಅವರು ತಲೆ ತಿಂತಾರಿಲ್ಲ, ಮನೆ ಗಂಟನ ಬಂದ್ಬಿಡ್ತಾರ ಅವರು.
ಹೌದಾ, ಸರಿ ಸರಿ ತಗೋ, ಇದನ್ನ ಹೋಗಿ ಕೊಡು. ಇನ್ನೆರಡು ದಿನ ಬಿಟ್ಟು ಬರ್ತಾಳ, ಅವಾಗ ನಾನು ಹಿಂಗೆ ಹೇಳಿ ಕಳಿಸ್ತಾನ, ಏನಿದ್ರು ಕೇಳಂತೆ.
ಸರಿ ಆಯ್ತಣ್ಣ.
ಯಾವಾಗ ಗೀತಾ, ನಮ್ಮ ಮನೆ ಯಾರು ಬಿಡ್ಸಾಕ್ ಬರುವಂಗ ಕಾಣಿಸ್ವಾರ. ನಾವೇ ಏನು ಮಾಡ್ಬೇಕಂತ ನನಗೂ ತಿಳಿವಾತು. ನನ್ನ ಮನ್ಯಾಗ ನನ್ನ ಮಕ್ಕಳ, ನನ್ನ ಗಂಡ ಕೈಯಾಗತ್ತಿರ್ತಾರೆ. ನನಗೆ ಸಾಕಾಗೋತೇವ, ನನಗೆ ಸಾಕಾಗೋತು. ನೀನು ಬಿಡ್ಸಾಕ್ ಬಂದ ನಾನು ಇಲ್ಲಿ ಸಿಕ್ಕಾಕೊಂಡಂಗೆ ಆಗೈತಿ ನಿನ್ನ ಗಂಡನ ಕೈಯಾಗ. ನಿನ್ನ ಗಂಡ ರಾಕ್ಷಸ ಇದ್ದಂಗೆ ಅದಾನು. ಆ ರಾಕ್ಷಸ ನಮ್ಮನ್ನ ಬಿಡುವಂಗೆ ಕಾಣಿಸ್ವಲ್ಲ. ನಾವು ಏನಾರ ಒಂದು ಪಿಲ್ಯಾನ್ ಮಾಡ್ಬೇಕು. ಪಿಲ್ಯಾನ್ ಮಾಡಿ ಇಲ್ಲಿಂದ ನಾವು ತಪ್ಪಿಸ್ಕೋಬೇಕು. ಇಲ್ಲ ಅಂದ್ರೆ ನಾವು ಇಲ್ಲೇ ಸಾಯ್ಬೇಕಾಕತಿ. ನೀನ ಒಂದು ಏನಾರ ಉಪಾಯ ಮಾಡುವ, ಉಪಾಯ ಮಾಡು. ನನಗೂ ಹಂಗೆ ಅನ್ಸದತ್ ಲಕ್ಷ್ಮವಕ್ಕ. ನಾ ಹೆಂಗೂ ಇರುವಲ್ಲಿ ಬಿಡು, ಆದ್ರೆ ಪಾಪ ನೀನು ನನ್ನ ಕಾಪಾಡಕ್ಕೆ ಬಂದ ನೀ ಸಿಕ್ಕಾಕೊಂಡ್ಬಿಟ್ಟಿದ್ದಿ. ಗಂಡ, ಹೆಂಡತಿ, ಮಕ್ಕಳು ಎಲ್ಲಾರನ್ನೂ ಬಿಟ್ಟು ಇಲ್ಲಿ ಬಂದ ಇಲ್ಲಿ ಕುಂದ್ರುವಂಗಾಗೈತಿ ನಿನ್ನ ಪಜಿತಿ. ನಾನು ಏನಾರ ಒಂದು ಮಾಡ್ತೇನೆ. ನನ್ನ ಮಗಳ ಇವೆಲ್ಲರ ಹೋದಾಗ ಬರ್ತಾಳಲ್ಲ, ಅವಾಗ ನಿನ್ನ ಕಟ್ಟ ಫಸ್ಟ್ ಬಿಚ್ಚ ಅಂತ ಹೇಳ್ತಾನೆ. ಇಲ್ಲ ಅಂದ್ರೆ ಯಾರನ್ನಾರ ಶಾಂತವಕ್ಕನ ಕರ್ಕೊಂಡು ಬಾ ಅಂತ ಹೇಳ್ತಾನೆ. ಬರ್ಲಿಕ್ಕೆ ಶಾಂತವಕ್ಕನ ಕರ್ಕೊಂಬಂದ್ಲಂದ್ರೆ ಶಾಂತವಕ್ಕ ಬಿಚ್ಚೆ ಬಿಸ್ತಾಳ. ಹಾಂ, ಶಾಂತವಕ್ಕಾಗ ಕರ್ಕೊಂಡು ಬಾ ಜಲ್ದಿ ಹೋಗಿ ಅಂತೇಳಿ, ಲೌಕರ್ ಹೋಗಿ ಕರ್ಕೊಂಬಂದ್ಬಿಡು ಅಂತ ಕೆಲಸ ಹೇಳ್ತಾನೆ. ಆಕೆ ನನ್ನ ಮಗಳು ಹೋಗಿ ಕರ್ಕೊಂಡು ಬರ್ತಾಳೆ. ಹೆಂಗೂ ನಾವು ಇಲ್ಲಿಂದ ತಪ್ಪಿಸ್ಕೊಂಡ್ಬಿಡೋನು. ನಾನು ಈ ಮನ್ಯಾಗ ಇವನ್ ಜೊತೆ ಇರಂಗಿಲ್ಲ. ಇವ್ರು ಬಿಟ್ಟ ಎಲ್ಲಾರ ನನ್ನ ಮಗಳನ್ನ ಕರ್ಕೊಂಡು ದೇಶಾಂತರ ಹೋಗ್ಬಿಡ್ತಾನೆ ಆ ಕಡೆ. ಇವನ್ ಜೊತೆ ಜೀವನ ಮಾಡೋದು ಬ್ಯಾಡ ಆಗೈತೆ ನನಗೆ. ಸರಿ ಸರಿ, ಅಷ್ಟ ಮಾಡೋಣ. ಹಂಗಾರೆ ಅವ್ನು ಬಡ್ಕೊಳ್ಳೋದು ಬೇಡ, ಏನು ಮಾಡೋದು ಬೇಡ. ಸುಮ್ಮನೆ ಇಲ್ಲೇ ಮಕ್ಕೊಂಡಂಗ ನಾಟಕ ಮಾಡೋಣ. ಹಾಂ, ನಿನ್ನ ಗಂಡ ನಾವು ಮಕ್ಕೊಂಡು ಅಂತೇಳಿ ಹೋಗ್ಬಿಡ್ತಾನ. ಹೋದ್ಮೇಲೆ ನಾವೇನು ಮಾಡೋಣ? ನಿನ್ನ ಮಗಳು ಬರ್ತಾ, ಮಗಳು ಬಂದ್ಮೇಲೆ ಶಾಂತವನ ಕಡೆ ಕಳಿಸಿ ಶಾಂತವನ ಕಡೆಯಿಂದ ಬಿಚ್ಚಿಸ್ಕೊಂಡ್ಬಿಡೋಣ. ಓಕೆನಾ? ಸರಿ ಸರಿ ಆತಕ್ಕ. ಹ್ಞೂ, ಸುಮ್ಮನೆ ಮಕ್ಕೋ ಹಂಗಾರೆ ಈಗ ನೀನು. ನಾನು ಒಂದು 5 ನಿಮಿಷ ಆದ್ಮೇಲೆ ನಾ ಮಕ್ಕೋತೇನೆ ನೋಡು, ನಾವು ಬರೋ ಟೈಮ್ಗೆ. ಹ್ಞೂ, ಸರಿ ಸರಿ ಆತು.
ಹತ್ತು ಹತ್ತು ಮಕ್ಕೊಂಡಾಳೇನ? ಈಕಿನ್ನ ಕಣ್ಣ ತೆಗ್ದಾಳು, ತೂಡ್ಸತಾಳ ಏನ? ಹಿಂಗ ಹಿಂಗ ಮಾಡತ್ತಾಳು. ಬಿದ್ರು ಬಿಡುವಲ್ಲ ಬಿಡು. ಇವು ಬಿದ್ದ ಮೇಲೆ ಸ್ವಲ್ಪ ಹೊರಗರ ಹೋಗಿ ಬಂದ್ರಾತ್, ಕೆಲಸ ಐತೆ ಒಂದೀಟ. ಮಕ್ಕೊಂದ ಬಿಟ್ಲಲ್ಲ. ನೀನು ನನ್ನ ಮಾತು ಕೇಳಿ, ನನ್ನ ಧ್ವನಿ ಕೇಳಿ ಮಕ್ಕೊಂಡ್ಲ? ಹಂಗೇನಿಲ್ಲ ಬಿಡು, ತೂಗುಡ್ಸತ್ತಿದ್ಲು, ಹಂಗ ಮಕ್ಕೊಂಡಾಳ. ಗೀತಾ, ಗೀತಾ ಮಕ್ಕೊಂಡಾರ. ಈಗ ನಾನು ಹೊರಗೆ ಹೋಗಿ ಬರ್ಬೇಕು. ಇವು ಎದ್ದಾಗಾದ್ರ ಹೋಗಕ್ಕಾಗಂಗಿಲ್ಲ. ಏನಾರ ಒಂದು ಮಾಡ್ಕೊಂತಾನೆ ಇರ್ತಾವ ಇವು. ಮಕ್ಕೊಂದ್ರೂ ಲೇಟ್ ಮಾಡಿ ಹೇಳ್ತಾವು. ಅಷ್ಟ್ರಾಗ ನಾನು ಹೋಗಿ ಏನಾರ ತರೋದಿದ್ರ ತೊಗೊಂಬರ್ತಾನಂತ. ಹಾಂ, ಇಲ್ಲೇ ಕುಂತಾರ, ಎಷ್ಟೊತ್ತ ಕುಂದ್ರದು. ಹಿತ್ತಲ ಬಾಗ್ಲ, ಹಿತ್ತಲ ಬಾಗ್ಲ ಕಸ ಹಾಕಿದ್ನಲ್ಲ. ಹ್ಞೂ, ಕಸ ಹಾಕಿ ಅದನ್ನು ಏನಿಲ್ಲ. ಸರಿ, ಹಂಗಾರೆ ಹೋಗಿ ಬರ್ತಾನೆ ನಾನು.
ಹೊಂಟಾನ ಹೊಂಟಾನ, ಕಣ್ಣು ಮುಚ್ಕೋಬೇಕು. ಕಣ್ ತೆಗೆದ್ರ ಮತ್ತವು ನೋಡಿ ಹೋಗಂಗೆ ಇಲ್ಲ ಅಂತಾನ. ಅವ್ವ, ಸುಮ್ಮನೆ ಮಕ್ಕೋತ ನಾನು ಇಲ್ಲೇ. ಹೊಂಟಾನ, ಹೆಂಗೋ ಹೋಗಲತ್ತ ಹಾಳಾಗಿ.
ಇವ್ರು ಅವ್ರು ಯಾರೋ ಮಾತಾಡ್ದಂಗತ್ತಾರ. ಮಕ್ಕೊಂಡಾರ ಇಬ್ರು. ಯಾರು ಮಾತಾಡ್ದಂಗತ್ತ? ಯಾರು ಮಾತಾಡ್ದಂಗ ಆಗಿಲ್ಲ ನನಗೆ. ಅದು ತಲೆಯಾಗ ಗುಯ್ ಗುಯ್ ಅನ್ನತ್ತಿರ್ಬೇಕು. ಇವು ಒದ್ರಿ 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 ಒದ್ರಿ, ಈಕಿಲ್ಲ ಆಕಿ, ಆಕಿಲ್ಲ ಈಕಿ, ಇವ್ರದ್ದು ಕೇಳಿ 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 ಅದ ಕುಂತತಿ ತಲೆಯಾಗ, ದಿಂಗಡ್ದು ಬಿಟ್ಟತಿ.
ಹೋದ ಹೋದಲಿ ಗೀತವ ಹೋದ. ನಿನ್ನ ಮಗಳು ಬಂದ್ರೆ ಭಾಳ ಚಲೋ ಐತಿ. ಈಗ ನಾವು ಹೋಗ್ಬಿಡಾಕ ಬರ್ತೈತಿ. ಅಯ್ಯೋ ಯಕ್ಕ, ಅವಿನ್ನ ಹೋಗಿರಂಗಿಲ್ಲ, ನೀ ಸುಮ್ಮನಿರು. ಅವಿನ್ನ ಹೋಗ್ಬೇಕಂದ್ರೆ ಭಾಳ ಬೇಕು. ಅವ್ನು ಹೋಗಿರೋದು ನೋಡ್ರೆ ನನ್ನ ಮಗಳು ಬಂದ ಬರ್ತಾಳೆ. ನೀನು ಸುಮ್ಮನೆ ಮಕ್ಕೊಂಡು ನಾಟಕ ಮಾಡು. ಇಲ್ಲ ಅಂತಂದ್ರೆ ಅವ್ನು ಈಗ ಬಂದ ಕಾಸ ನೋಡ್ತಾನೆ ಮತ್ತೆ ವಾಪಸ್. ಸರಿ ಸರಿ ಆತು.